ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ವನ್ಯಜೀವಿ ವಲಯ Gundyam ಅಂತ ರೇಂಜು, ಮೀಡಿಯಂ ಬೀಟ್ ಅದು. ಇಲ್ಲಿ ಒಂದು ಐದು ಹುಲಿಗಳು, ಒಂದು ತಾಯಿ ಮತ್ತು ನಾಲ್ಕು ಮರಿಗಳು ದಾರುಣವಾಗಿ ಮೃತಪಟ್ಟಿವೆ. ಅದಕ್ಕೆ ವಿಷಪ್ರಾಶನ ಮಾಡಿರಬಹುದು ಅನ್ನುವ ಅನುಮಾನ ವ್ಯಕ್ತವಾಗಿದೆ. ಕಾರಣ, ಆ ದನ ಸತ್ತೋಗಿತ್ತು ಆ ಭಾಗದಲ್ಲಿ. ಅದು ಅದಾದಮೇಲೆ ಅದು ದನದ ಒಂದಿಷ್ಟು ಮಾಂಸ ಸಿಕ್ಕಿದೆ. ಆ ಮಾಂಸದಲ್ಲಿ ಒಂದಿಷ್ಟು ವಿಷ ಇದೆ ಅಂತೇಳಿ ನಮಗಿರುವಂಥ ಮಾಹಿತಿ. ಯಾವುದೇ ಪ್ರಾಣಿ ಪ್ರಿಯರಿಗೆ, ಪರಿಸರಾಸಕ್ತರಿಗೆ ಮತ್ತು ಜನರಿಗೂ ಕೂಡ ಬಹಳ ದಿಗ್ಭ್ರಾಂತನಾಗಿ ಮಾಡುವಂತಹ ಒಂದು ಸನ್ನಿವೇಶ. ಯಾಕಂದರೆ ಒಂದು ಮಲೆಮಹದೇಶ್ವರ ನಮಗೆ ಎಲ್ಲ ಗೊತ್ತಿರೋ ಹಾಗೆ ಹುಲಿಗಳಿಗೆ ಫೇಮಸ್ಸು, ಮತ್ತು ಹುಲಿ ಆ ಮಹದೇಶ್ವರನ ವಾಹನ, ಈ ಥರದೆಲ್ಲ ಬಹಳಷ್ಟು ನಮಗೆ ನಂಬಿಕೆ ಇರುವಂಥದ್ದು. ಮಲೆಮಹದೇಶ್ವರ ಬೆಟ್ಟದಲ್ಲಿ ಈ ಥರದೊಂದು ಘಟನೆ ಕೂಡ ನಮಗೆ ಪ್ರಾಣಿ ಪ್ರಿಯರಿಗೂ ಹಾಗೂ ಮತ್ತು ಜನರಿಗೂ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದೆ. ಆದರೆ ಈ ಘಟನೆಗೆ ನಿಜವಾದ ಕಾ ಏನು ಕಾರಣ, ಘಟನೆ ಯಾರು ವಿಷ ಹಾಕಿದ್ದು, ಯಾಕೆ ವಿಷ ಹಾಕಿದ್ರು, ಫಾರೆಸ್ಟ್ ಇಲಾಖೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ, ಇವೆಲ್ಲ ಒಂದೊಂದಾಗಿ ಒಂದೊಂದಾಗಿ ಈಗ ಹೊರಗಡೆ ಬರ್ತಾ ಇದಾವೆ. ನೋಡಿ, ಗುರುವಾರ ಬೆಳಗ್ಗೆ ಅಷ್ಟೊತ್ತಿಗೆ ರೆಗ್ಯುಲರ್ ಸ್ಟಾಫ್ ಇರ್ತಾರೆ ಬೀಟ್, ಅವರಿಗೆ ಇದು ಆ ಕಳೆಬರ ಸಿಕ್ಕಿದೆ. ಅದಾದ ತಕ್ಷಣ ಅದರ ಮರಿಗಳು ಸಿಕ್ಕಿದಾವೆ. ಮರಿಗಳು ಲೆಕ್ಕ ಲೆಕ್ಕ ಹಾಕ್ತಾ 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 ಅದು ಐದು ಮರಿಗಳಾಗಿದ್ದಾವೆ. ಅದಾ ಅದಾದ ನಂತರ ಮಧ್ಯಾಹ್ನದವರೆಗೂ ಮಾಧ್ಯಮಗಳಿಗೆ ಈ ಮಾಹಿತಿ ಗೊತ್ತಿಲ್ಲ. ಸಾಮಾನ್ಯ ಹುಲಿ ಸತ್ತೋದ್ರೆ ಬಂದ ತಕ್ಷಣ ಏನೋ ಬಹಳ ದೊಡ್ಡ ಸೀರಿಯಸ್ ಆಗಿ ತಗೊಂಡಿರೋದು ನಾನು ನೋಡಿಲ್ಲ, ಹಂಗೂ ಆಗಿದೆ ಅಲ್ಲೂ. ಆದರೆ ಹುಲಿ ಸಾವಿನ ಪ್ರಮಾಣ ಜಾಸ್ತಿ ಆದ ತಕ್ಷಣ ಎಲ್ಲೋ ಸ್ವಲ್ಪ ಭಯಭೀತರಾಗಿ ಎಲ್ಲೋ ಇರ್ಬೇಕು ಅವರು. ಆಮೇಲೆ ಅದು ಗುರುವಾರ ಮಧ್ಯಾಹ್ನದಷ್ಟೊತ್ತಿಗೆ ಅರಣ್ಯ ಸಚಿವರೇ ಈಶ್ವರ್ ಖಂಡ್ರೆ ಅವರು ಅವರ ಕಚೇರಿಯಿಂದ ಒಂದು ನೋಟ್ ಬರುತ್ತೆ. ಅದರಲ್ಲಿ ಸಮಗ್ರ ತನಿಖೆ ತನಿಖೆಗೆ ಒಂದು ಅಂದರೆ ಪಿ ಸಿ ಸಿ ಎಫ್ ನೇತೃತ್ವದಲ್ಲಿ ಒಂದು ಪರಿಣಾಮಕಾರಿ ತನಿಖೆಗೆ ಸಚಿವರು ಆದೇಶ ಕೊಡ್ತಾರೆ. ಇಷ್ಟು ಗುರುವಾರ ನಡೆಯುತ್ತೆ. ಗುರುವಾರ ಸಂಜೆವರೆಗೂ ಕೂಡ ಅದರ ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅಂತ ನಮಗೆ ಮಾಹಿತಿ. ಅದನ್ನು ಶುಕ್ರವಾರಕ್ಕೆ ಅದನ್ನು ಮುಂದೂಡಲಾಗಿರುತ್ತೆ, ಅಥವಾ ಒಂದೋ ಎರಡೋ ಮಾಡಿರ್ಬೋದು. ಆದರೆ ತಾಯಿ ಹುಲಿಯನ್ನು ಮಾಡಿರಲಿಕ್ಕಿಲ್ಲ. ಯಾಕಂದರೆ ಅದಕ್ಕೆ ಅದು ಎಲ್ಲಿ ಹೋಗಿತ್ತು ಏನು ಅಂತ ಅದರದ್ದು ಚರ್ಯ ಎಲ್ಲ ಅದನ್ನು ಕಲೆಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಸಂಜಯ್ ಗುಬ್ಬಿ ಥರದ ಪರಿಸರವಾದಿಗಳು ಅವರು ಇವರು ಅಂತ ಹೇಳ್ಬಿಟ್ಟು ಎಕ್ಸ್ಪರ್ಟ್ ಇದ್ದಾರೆ ಅವರು. ಅಂಥವ್ರದೆಲ್ಲ ಒಂದು ಟೀಮ್ಗಳನ್ನ ಮಾಡ್ಕೊಂಡಿದ್ದಾರೆ. ಒಂದು ಪೋಸ್ಟ್ ಮಾರ್ಟಮ್ಗೂ ಒಂದು ಟೀಮ್ ಇದೆ, ಇನ್ನೊಂದು ಈ ತನಿಖೆಗೂ ಒಂದು ಪರಿಣತರ ಒಂದು ಟೀಮ್ ಇದೆ. ಇವನ್ನೆಲ್ಲ ಮಾಡಿಬಿಟ್ಟು ಈಗ ಇವತ್ತು ಅರಣ್ಯ ಸಚಿವರು ಈಶ್ವರ ಬಿ ಖಂಡ್ರೆ ಅವರು ಅಲ್ಲಿಗೆ ವಿಸಿಟ್ ಮಾಡ್ತಿದ್ದಾರೆ. ನನ್ನ ಸ್ನೇಹಿತರೊಬ್ಬರು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಆ ಪೋಸ್ಟಲ್ಲಿ ಏನಿತ್ತು ಅಂತಂದ್ರೆ, ನಮ್ಮ ರಾಜ್ಯದ ಹುಲಿಗಳ ಸಂಖ್ಯೆ ಎಷ್ಟು, ನಮ್ಮ ದೇಶದ ಹುಲಿಗಳ ಸಂಖ್ಯೆ ಎಷ್ಟು, ನಮ್ಮ ರಾಜ್ಯದ ಜನಸಂಖ್ಯೆ ಎಷ್ಟು. ಒಂದು ನಾಲ್ಕು ಐದು ಜನ ಯಾವುದೋ ಒಂದು ರಸ್ತೆ ಅಪಘಾತದಲ್ಲಿ ಮೃತಪಟ್ಟರೆ ಬಹಳ ದಾರುಣವಾಗಿದ್ರೆ ತಪ್ತರಾಗಿ ನಾವು ಸಂತಾಪವನ್ನು ಕೋರ್ತೀವಿ. ಆದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ತನಕ ಈ ಹುಲಿಗಳ ಸಾವು, ಅದು ರಾಷ್ಟ್ರೀಯ ಪ್ರಾಣಿ ಹುಲಿ ಅಷ್ಟು ಅದಕ್ಕಿರುವಂಥ ಇಂಪಾರ್ಟೆನ್ಸು, ಅದಕ್ಕೆ ನಾವು ಕೊಡುವಂಥ ಗೌರವ, ಆಮೇಲೆ ಪರಿಸರಕ್ಕೆ ಸಂಬಂಧಿಸಿದ ಹಾಗೆ ಆ ಹುಲಿ ಎಷ್ಟು ಪ್ರಾಮುಖ್ಯ ಅನ್ನೋದು ಕೂಡ ನಮ್ಮ ಚೀಫ್ ಮಿನಿಸ್ಟರ್ಗೆ ಅರ್ಥ ಆಗಬೇಕಿತ್ತು ಅಂತೇಳಿ ಕೆಲವರು ಏನೋ ಹಾಕ್ತಿದ್ರು. ಅಂದ್ರೆ ಸಿ ಎಂ ಈ ತನಕ ಒಂದು ಹೇಳಿಕೆ ಕೊಟ್ಟಿಲ್ಲ ಆ ಕುರಿತಾಗಿ, ಅದು ಅದರ ಆಘಾತ, ಅದರದ ಒಂದು ಇಂಪಾರ್ಟೆನ್ಸ್ ಅವರಿಗೆ ಅರ್ಥ ಆಗಿಲ್ಲ ಅಂತ ಅವ್ರು ಹೇಳ್ತೀರಾ. ಮತ್ತೆ ಸುಮಾರು ಘಟನೆ ನಡೆದು ಒಂದು ಆರೇಳು ಗಂಟೆ ಆದರೂ ಕೂಡ ವಿಪಕ್ಷದ ನಾಯಕರಿಗೂ ಏನು ಎಚ್ಚರ ಆಗಿರಲಿಲ್ಲ. ಈಗ ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಮಹದೇಶ್ವರನ ಬೆಟ್ಟದಲ್ಲಿರುವಂಥ ಹುಲಿಗಳು ಅಷ್ಟು ಶ್ರೇಷ್ಠ ಅನ್ನೋ ಥರ ಕೆಲವರು ಕೆಲವರು ಗಂಧದ ಗುಡಿ ಅಂತೇಳಿ ಎಲ್ಲ ಹಾಕ್ತಿದ್ದಾರೆ. ನಿಮ್ಮ ಸರ್ಕಾರಗಳಿದ್ದಾಗ ಆಗಿರುವಂತಹ ದುರಂತಗಳನ್ನು ಒಂದ್ಸರಿ ನೀವು ನೋಡ್ಕೊಬೇಕು. ಪಾಪ ಅವರ ಅರಣ್ಯ ಸಚಿವರು, ಈ ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಬ್ರು ಆಕ್ಟಿವ್ ಅರಣ್ಯ ಸಚಿವರು. ನಿಮ್ಮ ಕಾಲದಲ್ಲಿ ಇದ್ದಂಥ ಸಿ ಸಿ ಪಾಟೀಲ್, ಆ ಆನಂದ್, ಕತ್ತಿ, ಅಲ್ಲಿವರೆಗೂ ನೀವು ನೋಡ್ಕೊಳ್ಳಿ, ಒಂದೊಂದು ವರ್ಷಕ್ಕೆಲ್ಲ ನಿಮ್ಮಲ್ಲಿ ಚೇಂಜ್ ಆಗಿದ್ದಾರೆ, ಆಯ್ತಾ. ಆ ಮಧ್ಯ ಅರವಿಂದ್ ಲಿಂಬಾವಳಿ ಕೂಡ ಬಂದಿದ್ರು ಅನ್ಸುತ್ತೆ. ಒಂದೊಂದು ವರ್ಷಕ್ಕೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀರಾ ನೀವು. ನಿಮ್ಗೆ ಹೆಂಗೆ ಫಾರೆಸ್ಟ್ ಬಗ್ಗೆ ಅರ್ಥ ಆಗುತ್ತೆ? ಈಗ ಅವರು ಎರಡು ವರ್ಷ ಏನೋ ಕಂಪ್ಲೀಟ್ ಮಾಡಿದ್ದಾರೆ. ಈ ತನಕ ನಮಗೆ ಅವ್ರು ತೆಗೆದುಕೊಂಡಿರುವ ನಿರ್ಧಾರಗಳು ಹಿಂದಿನ ನಿಮ್ಮ ಮಿನಿಸ್ಟರ್ಗಳಿಗೆ ನಿಮ್ಮ ಹಿಂದಿನ ಮಿನಿಸ್ಟರ್ಗಳಿಗೆ ಹೋಲಿಸ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ವಲ್ಪ ಸುಧಾರಣೆ ತರುವಂಥ ಕೆಲಸನ ಖಂಡ್ರೆ ಅವ್ರು ಮಾಡಿದ್ದಾರೆ. ಅವರು ಇವತ್ತು ಅಲ್ಲಿ ಕೂಡ ಭೇಟಿ ಕೊಡ್ತಿದ್ದಾರೆ. ಈ ಪ್ರದೇಶ ಏನಿದೆಯಲ್ಲ Gundyam ಅಂತೇಳಿ, ಅಲ್ಲೊಂದು ಜಲಾಶಯ ಬರುತ್ತೆ ಈಚೆ ಕಡೆ ಆಚೆ ಕಡೆ, ಹೂಗ್ಯ ಒನ್ನು ಹೂಗ್ಯ ಟು ಅಂತ ಏನೋ ಎ ಬಿ ಅಂತ ಏನೋ ಮಾಡ್ಕೊಂಡಿದ್ದಾರೆ. ಮತ್ತೆ ಈ ಕಡೆ ಸತ್ಯಮಂಗಲ ಫಾರೆಸ್ಟ್ ಬರುತ್ತೆ, ಗೋಪಿನಾಥ, ಈ ತರ ಹುಲಿಗಳು ಇಲ್ಲಿ ಇದ್ದುವ ಈ ಪ್ರದೇಶದಲ್ಲಿ. ಅಂದ್ರೆ ಮಲೆಮಹದೇಶ್ವರ ಇದೆಯಲ್ಲ ಅದು ಟೈಗರ್ ರಿಸರ್ವ್ ಅಲ್ಲ. ಮತ್ತೆ ಅದಕ್ಕೆ ಎನ್ ಟಿ ಸಿ ಎ ಏನು ನಮ್ಮ ರಾಷ್ಟ್ರೀಯ ಹುಲಿ ಪ್ರಾಧಿಕಾರದ ಗೈಡ್ಲೈನ್ಸ್ ಅಪ್ಲೈ ಆಗಲ್ಲ. ಹಿಂದೇನು ಸೇರಿಸ್ಬೇಕು ಅಂತ ಇದ್ರಂತೆ ಅದು ಆ ವ್ಯಾಪ್ತಿಯನ್ನ. ಆದ್ರೆ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನಿದೆಯಲ್ಲ ಅದನ್ನ ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ಅಡ್ಗಾಲ್ ಹಾಕ್ತು ಅಂತೇಳಿ ನಮ್ಮ ಪರಿಸರಾಸಕ್ತರು ಹೇಳ್ತಾರೆ. ವಿ ಸೋಮಣ್ಣ ಅಲ್ಲಿ ಆವಾಗ ಉಸ್ತುವಾರಿ ಸಚಿವರಾಗಿದ್ರು ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಅನ್ಸುತ್ತೆ ಇದು ವನ್ಯಜೀವಿ ವಲಯ ಅಂತ ಆಗುತ್ತೆ. ಅಲ್ಲಿವರೆಗೆ ಅದು ಕೊಳ್ಳೇಗಾಲ ಆ ಪ್ರಾದೇಶಿಕ ವಿಭಾಗ ಫಾರೆಸ್ಟ್ ಆಗಿತ್ತು. ಏನೊಂದು ಮೂರ್ನಾಲ್ಕು ಹುಲಿಗಳು ಅಲ್ಲಿ ಕಾಣ್ ಕಂಡಿರ್ಬೋದು ಅಂತ ನನ್ನ ಜರ್ನಲಿಸ್ಟ್ಗಳ ಸ್ನೇಹಿತರು ಹೇಳ್ತಾರೆ. ಇನ್ನು ಈ ಹುಲಿ ಮತ್ತೆ ಈ ಮರಿಗಳು ಹೆಂಗ್ ಬಂದ್ವು, ಎಲ್ಲಿಂದ ಬಂದ್ವು, ಇದೆಲ್ಲ ಈಗ ಗೊತ್ತಾಗ್ಬೇಕಾಗುತ್ತೆ. ಜಾನುವಾರುಗಳನ್ನ ಈ ತಮಿಳ್ನಾಡಿಂದ ತೆಗೆದುಕೊಂಡ್ಬಿಟ್ಟು ಇಲ್ಲಿ ತುಂಬಾ ಆ, ಸಾಕ್ತಾರೆ ಜನಗಳ ಜಾನುವಾರುಗಳನ್ನ. ಜಾನುವಾರುಗಳನ್ನ ಹುಲಿಗಳು ಆಗಾಗ ಚಿರತೆ ಹುಲಿಗಳು ಆ, ಕೊಟ್ಟಿಗೆಗೆ ಹೋಗ್ಬಿಟ್ಟು ಕೊಲ್ಲುವಂಥದ್ದು ಇದೆ. ಈಗ ರೀಸೆಂಟಾಗಿ ಜಾನುವಾರುಗಳು ಸತ್ತೋಗಿದೆ ಆ ಭಾಗದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಅದು ತಿಂದು ಉಳಿದಿರುವಂಥ ಒಂದು ಮಾಂಸಕ್ಕೆ ವಾಪಸ್ ಬರುವ ಒಂದು ವಿಷಯವನ್ನು ಅವರಿಗೆ ಗೊತ್ತಿತ್ತು, ಅದಕ್ಕಾಗಿ ಅವರು ವಿಷ ಹಾಕಿದ್ದಾರೆ ಅನ್ನೋದು ನಮಗಿರುವಂಥ ಮಾಹಿತಿ. ಜನರು ಇರ್ತಾರೆ ಅಲ್ಲಿ, ಹುಲಿಗಳು ಓಡಾಡ್ತಿದ್ದಾವೆ, ಯಾರು ಹೊಣೆ? ಪರ ಈಗ ಅರಣ್ಯ ಇಲಾಖೆಯವರಿಗೆ ಈ ಹುಲಿಗಳ ಬಗ್ಗೆ ಏನಾದರೂ ಈ ಹಿಂದೆನೇ ಗೊತ್ತಿತ್ತಾ, ಈ ಹುಲಿ ಏನಾದರೂ ಅವ್ರಿಗೆ ಹಿಂದೆ ಏನಾದ್ರು ಕಾಣಿಸಿತ್ತಾ, ಇವುಗಳ ಬಗ್ಗೆ ಇರುವಿಕೆ ಗೊತ್ತಿತ್ತಾ ಅಂತ ಕೇಳಿದ್ರೆ ಹೌದು, ಇನ್ನೊಂದು ಥರ ಸಮಸ್ಯೆ ಅಲ್ಲಿ. ಅಲ್ಲೇನೋ ವಾಚರ್ಸ್ಗಳಿಗೆ ಸಂಬಳ ಇಲ್ಲ, ಗಾರ್ಡ್ಗಳಿಗೆ ಸಂಬಳ ಇಲ್ಲ ಅಲ್ಲಿ ಕರೆಕ್ಟಾಗಿ. ಆಮೇಲೆ ಪೊಲೀಸ್ ಇಲಾಖೆಯವರು ಒಂದು ಅರಣ್ಯ ಇಲಾಖೆಗೆ ಬರೆದಿರುವಂಥ ಒಂದು ಲೆಟರ್ ಇದೆ, ಅಲ್ಲಿ ಅವರಿಗೆ ಜಂಟಿಯಾಗಿ ಕಾರ್ಯನಿರ್ವಹಿಸುವಕ್ಕೆ ಸಾಧ್ಯವಾಗ್ತಿಲ್ಲ, ಒಂದು ಚೆಕ್ ಪೋಸ್ಟಿಗೆ ಒಂದು ಆ ಇದನ್ನ ಜಾಗವನ್ನ ಕೊಡಬೇಕು ಅಂತ ಹೇಳಿ ಅವ್ರು ಬರೆದಿದ್ದಾರೆ. ಆ ಭಾಗದಲ್ಲಿ ಆ ತಮಿಳ್ನಾಡಿನ ಕಡೆ ಹೋಗುವಂತ ಆ ಆ, ವಾಹನಗಳ ತಪಾಸಣೆ ಇರ್ಬೋದು, ಕಳ್ಳರುಗಳ ಬೆ ನಿಗ್ರಹ ಇರ್ಬೋದು, ಅದಕ್ಕೆ ಅಲ್ಲೊಂದಿಷ್ಟು ವ್ಯವಸ್ಥೆ ಆಗಬೇಕು ಅಂತ ಪೊಲೀಸ್ ಇಲಾಖೆ ಬರೆದಿರೋ ಲೆಟ್ರ್ ಇದೆ. ಇನ್ನು ಅದೊಂದು ಅರಣ್ಯ ಇಲಾಖೆ ಸಿಬ್ಬಂದಿಗೇನು ಸಂಬಳ ಆಗ್ತಿಲ್ಲ ಮೂರು ತಿಂಗಳಿಂದ, ಅದು ಯಾವುದೋ ಒಂದು ಪ್ರ ಕಂಪ್ನಿ ಕೊಟ್ಟಿರ್ತಾರೆ, ಆ ಕಂಪ್ನಿಯಿಂದ ಸಂಬಳ ಹಾಕಿಲ್ಲ ಹಂಗೆ ಹಿಂಗೆ ಅಂತ ಹೇಳೆಲ್ಲ ಒಂದಿಷ್ಟು ಗಲಾಟೆಗಳಿದಾವೆ. ಅದು ಕೂಡ ಅರಣ್ಯ ಸಚಿವರು ಈಗ ಹೋಗಿ ಅಲ್ಲಿ ಅವನ್ನೆಲ್ಲ ವಿಚಾರಿಸ್ತಾರೆ ಅಂತ ಕಾಣುತ್ತೆ. ಈ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬಂದಂಥವರಿಗೆ ಬಹಳ ಸಮಸ್ಯೆ ಇದೆ. ಸಂಬಳ ಇಲ್ಲ ಅಂತಂದ್ರೆ ಅವ್ರಿಗೆ ಕೆಲಸ ಮಾಡೋ ಮೂಡು ಇರಲ್ಲ. ಈ ಸುಮ್ಮನೆ ಅವ್ರನ್ನೆಲ್ಲ ಅಪಾಯಿಂಟ್ ಮಾಡ್ಕೊಂಡ್ಬಿಟ್ಟು ನೀವು ಸುತ್ತರಿರಿ ಅಂತ ಅವ್ರ ದುಡ್ಡಲ್ಲೇ ಸುತ್ತರಿರಿ ಅಂದ್ರೆ ಆಗಲ್ಲ. ಈ ಹಿರಿಯ ಅಧಿಕಾರಿಗಳು ಸಮಸ್ಯೆ ಇದೆ. ಮತ್ತೆ ಅಲ್ಲಿ ಚಕ್ರಪಾಣಿ ಅಂತ ಹೇಳಿ ಡಿ ಸಿ ಎಫ್ ಅವ್ರ ಅಧಿಕಾರಿಗಳು ಇಲ್ದೇನೆ ನೀವು ಎಲ್ಲದನ್ನು ಪರಿಸರ ಆಸಕ್ತರಾಗ್ಲಿ ಅಥವಾ ಹೋರಾಟಗಾರರಾಗ್ಲಿ ಅಥವಾ ಅರಣ್ಯ ಸಚಿವರೇ ಬಂದ್ಬಿಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ. ಸಸ್ಪೆಂಡ್ ಆಗಿರಲಿ ಯಾರಿರಲಿ ಎಲ್ಲರೂ ಬೇಕಾಗತ್ತೆ. ಆಮೇಲೆ ಯಾ ನಾನಾ ಕಾರಣಗಳಿಂದ ಅವರಿಗೆ ಕ್ರಮಗಳಾಗಿರ್ತವೆ. ಅವರು ಅಲ್ಲಿ ಯಾವುದೋ ಒಂದು ಬೇರೆದು ಕ್ರಮ ಆಯಿತು ಅಂದ್ರೆ ಇವರು ಕೆಪಬಲ್ ಇಲ್ಲ, ಇಲ್ಲಿ ಯಾವುದಕ್ಕೋ ಒಂದಕ್ಕೆ ಆ ಹುಲಿಗಳನ್ನ ರಕ್ಷಣೆ ಮಾಡೋಕ್ಕೆ ವನ್ಯಜೀವಿಗಳನ್ನ ಅಂತ ಹೇಳಿ ಹೇಳೋಕೆ ಆ, ಸಾಧ್ಯ ಇಲ್ಲ. ಒಂದು ತಾಯಿ ನಾಲ್ಕು ಮರಿ ಮರಿಗಳನ್ನು ಕಟ್ಕೊಂಡು ಓಡಾಡ್ತಿದೆ ಅಂತಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಈ ಒಂದು ಆತಂಕ ಅಥವಾ ಈ ಒಂದು ಜಾಗೃತಿ ಅದು ಅದು ಫಸ್ಟು ಅಧಿಕಾರಿಗಳಿರ್ಬೇಕು, ಆಮೇಲೆ ನಮಗೆ ಪರಿಸರ ಆಸಕ್ತರಿರ್ಬೋದು, ರಿಪೋರ್ಟರ್ಗಳಿರ್ಬೋದು, ಆಮೇಲೆ ಮಿನಿಸ್ಟ್ರಿಗಳಿರ್ಬೋದು, ಯಾರಿಗಾದ್ರು ಫಸ್ಟ್ ಅವ್ರಿಗೆ ಇರಬೇಕು, ಅವ್ರಿಗೆ ಒಂದು ಡೇಟಾ ಇರಬೇಕು. ಬಹಳ ವಿಚಿತ್ರವಾಗಿ ಸತ್ತಂತ ಸಾಕಷ್ಟು ಹುಲಿಗಳಲ್ಲಿ ಆ ಶಿವಮೊಗ್ಗದ ಒಂದು ಅಂಬ್ಲಿಗೋಳ ಜಲಾಶಯದಲ್ಲಿ ಒಂದು ಆ ಆ ಅಂಬ್ಲಿಗೋಳ ಹುಲಿಗೆ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ ಅದು ಕೆಲವರು ನಮ್ಮ ಸ್ನೇಹಿತರು ಹೇಳಿದಾರೆ, ಅದು ಸೂಸೈಡ್ ಮಾಡ್ಕೊಂಡಿದೆ, ಅದು ಯಾವುದೇ ವೆಪನ್ಸ್ ಇಲ್ಲ, ಯಾವುದೇ ವಿಷಯ ಇಲ್ಲ, ಆ ಥರ ಸೂಸೈಡ್ ಏನೋ ಮಾಡ್ಕೊಂಡಿದೆ, ಆ ಥರ ಬಿಂಬ್ಸೋಕೆ ಹೊರಟಿದ್ದಾರೆ. ಅದು ಅದೊಂದು ಸತ್ತೀಗ ಒಂದು ನಾಲ್ಕೈದು ತಿಂಗಳು ಆಗೋಯ್ತದು, ಅದರದ್ದು ಪ್ರಗತಿ ಇಲ್ಲ ತನಿಖೆ. ಮಾತಾಡ್ತಾರೆ ಅಲ್ಲಿ ನಾನು ಹೇಳ್ದಲ್ಲ, ಅದೇ D C F, S C F, R ಎಫ್ಗಳು ಏನು ಮೈಗೆ ಎಣ್ಣೆ ಹಚ್ಕೊಂಡೆ ಕೂತ್ಕೊಂಡಿರ್ತಾರೆ. ಒಟ್ಟಿನಲ್ಲಿ ಹುಲಿಗಳು ದಿನ ಸಾಯ್ತಾ ಇರ್ತವೆ. ನಮ್ಮ ಜನರಿಗೂ ಕೂಡ ಸ್ವಲ್ಪ ಅವೇರ್ನೆಸ್ ಕಮ್ಮಿ. ಅಲ್ಲಿ ಪತ್ರಕರ್ತರ ಸ್ನೇಹಿತರ ಜೊತೆಗೆ ಮಾತಾಡ್ತಾ ಹೇಳ್ತಾ ಇದ್ರು, ಯಾವುದೋ ರಿವೆಂಜ್ಗೆ ಮಾಡಿರ್ಬೇಕು ಅವರು ಅಂಥೇಳಿ ಜನ ಅಂತೇಳಿ ಅವರಿಗೂ ಪನಿಷ್ಮೆಂಟ್ ಆಗಬೇಕು. ಎಲ್ಲರನ್ನೂ ನಾವು ರೈತರು ಎಲ್ಲರನ್ನೂ ನಮ್ಮ ಜನರು ಇರಲಿ ಅಂತ ಹೇಳೋಕ್ಕಾಗಲ್ಲ, ಇಂಥವನ್ನೆಲ್ಲ ಯಾರೂ ಸಹಿಸೋಕ್ಕಾಗೋದಿಲ್ಲ. ಇದು ಅರಣ್ಯ ಇಲಾಖೆಗೋಸ್ಕರ ಅಥವಾ ಸರ್ಕಾರಕ್ಕೋಸ್ಕರ ಅಥವಾ ಕೋರ್ಟಿಗೋಸ್ಕರ ನಾವು ಈ ಅರಣ್ಯ ಉಳಿಸೋ ಅವಶ್ಯಕತೆ ಇಲ್ಲ, ನಮಗೋಸ್ಕರ ನಾವು ಉಳಿಸ್ಕೊಬೇಕು. ಮಲೆ ಮಹದೇಶ್ವರನ ವಾಹನ ಆಗಿರುವಂಥ ಹುಲಿ ಸಾವಿನ ಈ ಆಘಾತ ಆ ಜನರಿಗೂ ಇರಬೇಕು. ಈ ರಾಜಕೀಯ ಮಾಡಬೇಡ್ರಪ್ಪ ನೀವು. ಮೊದಲನೇದಾಗಿ ಬಿ ಜೆ ಪಿ ನಾಯಕರು ನಿಮ್ಮ ಎಲ್ಲ ಬಂಡವಾಳಗಳು ನಿಮ್ಮ ಕಾರ್ಯಕರ್ತರ ಹತ್ರ ಹೇಳ್ಕೊಳ್ಳಿ. ಅದು ಜರ್ನಲಿಸ್ಟ್ಗಳಿಗೆ ನೀವೇನು ಮಾಡಿದ್ರಿ, ಆಮೇಲೆ ಆ್ಯಕ್ಟಿವಿಸ್ಟ್ಗಳಿಗೂ ಗೊತ್ತಿದೆ ನಿಮ್ಮ ಕಾಲದಲ್ಲಿ ಏನಾಯಿತು, ಈ ಕಾಲದಲ್ಲಿ ಏನಾಯಿತು ಅಂತೇಳಿ. ಅವ್ರೇನೋ ಅರಣ್ಯ ಸಚಿವರು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡೋದು ನೋಡ್ಕೊಳ್ಳಿ. ಅದನ್ನು ಬಿಟ್ಕೊಂಡು ಪ್ರತಿಪಕ್ಷ ನಾಯಕರ ಆರ್ ಅಶೋಕ್ ಹೇಳ್ತಾ ಇದ್ರು, ಗಂಧದ ಗುಡಿಯಲ್ಲಿ ಬಹಳ ದುರಂತ ಏನೋ ಆಗಿದೆ, ಅವ್ರದ್ದು ಏನೋ ವರ್ಡ್ ಹಾಕಿದ್ದಾರೆ, ಅವ್ರು ಭಾರಿ ಇಂಥ ಲೈನ್ಗಳನ್ನ ಹೊಡೆಯೋದ್ರಲ್ಲಿ ಭಾರಿ ಇದಿದ್ದಾರೆ, ಆಯ್ತು ಬನ್ನಿ ಅಲ್ಲಿ ಹೋಗಿ, ನೀವು ಯಾಕೆ ಇದನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು, ಈಗ ಹೋಗಿ ಅಲ್ಲಿ ಅಲ್ಲಿ ನಡೀತಾ ಇದೆ ಈಗ, ನಿಮಗೇನು ಬೇರೆ ಬೇರೆ ರಾಜಕೀಯ ಮಾಡ್ಕೊಂಡು ಇಲ್ಲಿ ಮಾಧ್ಯಮಗಳ ಎದುರುಗಡೆ ಬೈಟ್ ಕೊಡ್ಕೊ ಕೊಟ್ಕೊಂಡು ಕುತ್ಕೊಂತೀರಾ, ಹೋಗ್ಬಿಟ್ಟು ಅಲ್ಲಿ ನೋಡಿ ಅಲ್ಲಿ ಏನಾಗ್ತಿದೆ ಏನು ಅಂತೇಳಿ ಸ್ಪಾಟಿಗೆ ಹೋಗ್ಬಿಟ್ಟು ನಿಮಗೆಲ್ಲ ಗೌರ್ಮೆಂಟ್ ವೆಹಿಕಲ್ ಕೊಟ್ಟಿರ್ತಾರೆ, ಪುಕ್ಸಟ್ಟೆ ಡೀಸೆಲ್ ಕೊಟ್ಟಿರ್ತಾರೆ, ಅದನ್ನು ಹೋಗ್ಬಿಟ್ಟು ಪ್ರೈವೇಟ್ ಪ್ರೋಗ್ರಾಮಿಗೆ, ಮದುವೆಗೆ, ಅದಕ್ಕೆ ಇದಕ್ಕೆ ಬಳಸ್ತಿರಲ್ಲ. ಹೋಗ್ಬಿಟ್ಟು ಆ ಸ್ಥಳಕ್ಕೆ ಹೋಗಿ ನೋಡಿ ಅಲ್ಲಿ ಏನಾಗಿದೆ ಅಂತ ನಿಮ್ಮ ಕಣ್ಣಿಗೆ ಗೊತ್ತಾದರೆ, ಯಾಕಂದರೆ ನಮಗೆ ಪರಿಸರ ಮುಂದೆ ಬಹಳ ದೊಡ್ಡ ಇಂಪಾರ್ಟೆಂಟ್ ವಿಷಯ ಅದು ಮುಂದಿನ ದಿನಗಳಲ್ಲಿ. ಅದು ನಿಮಗೆ ಇಲ್ಲಿ ಮಾಡಲಿಲ್ಲ ಅಂದರೆ ನಿಮಗೆ ಗ್ಲೋಬಲಿ ಪ್ರೆಷರ್ ಬರುತ್ತೆ. ಹಾಗಾಗಿ ಮೊದಲು ನೀವು ಹೋಗಿ ಅದನ್ನು ಮಾತಾಡಿ, ಅದನ್ನು ಬಿಟ್ಕೊಂಡು ಎಲ್ಲ ಟ್ವೀಟ್ ಮಾಡ್ತೀನಿ, ಅಲ್ಲೆಲ್ಲ ಮಾಧ್ಯಮಕ್ಕೆ ಹೇಳ್ತೀನಿ, ಅವ್ರೇನೋ ಜರ್ನಲಿಸ್ಟ್ಗಳು ಕೇಳ್ತಾರೆ, ಇವರೊಂದು ಹೇಳ್ಬಿಟ್ರೆ ಮುಗ್ದೋಯ್ತು. ಫಸ್ಟ್ ಸಚಿವರು, ಅರಣ್ಯ ಸಚಿವರಿಗೆ ಬಿಡಿ ಕೆಲಸ ಮಾಡೋಕ್ಕೆ, ಅವ್ರ ಜೊತೆ ಸೇರ್ಕೊಳ್ಳಿ ಸಾಧ್ಯವಾದರೆ, ಅದೇ ನಮಗೆ ಖುಷಿ ಅನಿಸುತ್ತೆ. Thank you.